ಕೆಲವು ಪದಕಗಳು ಶೋಕೇಸ್ನಲ್ಲಿರುತ್ತೆ, ಆದ್ರೆ ಅದಕ್ಕಿಂತಲೂ ಮಹತ್ವದ ಪದಕಗಳ ಕತೆ ಪ್ರತಿಯೊಬ್ಬರ ನಾಲ್ಗೆಯಲ್ಲಿರುತ್ತೆ. ಅದು ಒಬ್ಬರಿಂದ ಒಬ್ಬರಿಗೆ ತಲುಪುತ್ತಲೇ ಹೋಗುತ್ತೆ. ನಿಮ್ಮದು ಅಂತಹ ಪದಕ ಅಂತ ವಿನೇಶ್ ಫೋಗಟ್ಗೆ ಹೇಳಿದ್ದು ಒಲಿಂಪಿಕ್ಸ್ ಚಿನ್ನ ವಿಜೇತ ಅಭಿನವ್ ಬಿಂದ್ರಾ. ಕುಸ್ತಿ ಎಂಬ ಕನಸಿನ ಹಿಂದೆ ಹೊರಟ ಹುಡುಗಿ 9ನೇ ವಯಸ್ಸಿನಲ್ಲಿದ್ದಾಗ ತಂದೆಯನ್ನ ಕಳೆದುಕೊಳ್ತಾಳೆ. ಕೇವಲ 10 ವರ್ಷದವಳಿರುವಾಗ ವಿನೇಶ್ ತಂದೆಯ ಬರ್ಬರ ಹತ್ಯೆ ನಡೆದು ಹೋಗುತ್ತೆ. ಕುಸ್ತಿ ಎಂಬ ಆಕೆಯ ಕನಸಿನ ಹಾದಿಯಲ್ಲಿ ನಂತರ ಕೈ ಹಿಡಿದು ನಡೆಸಿದ್ದು ಅಮ್ಮ. ಬದುಕಿನ ಪ್ರತಿ ಹಂತದಲ್ಲೂ ಸಂಕಷ್ಟ, ಸವಾಲುಗಳನ್ನ ಕೆಳಗುರುಳಿಸುತ್ತಲೇ ಕುಸ್ತಿಯಲ್ಲಿ ಸಾಧನೆ ಮಾಡೋದಕ್ಕೆ ಆಸರೆಯಾಗಿದ್ದು ವಿನೇಶ್ರ ಅಮ್ಮ ಹಾಗೂ ದೊಡ್ಡಪ್ಪ ಮಹಾವೀರ್ ಫೋಗಟ್. ಈಗ ಆ ಅಮ್ಮನಲ್ಲಿ ಕ್ಷಮೆ ಕೇಳ್ತಾ ಕುಸ್ತಿಗೆ ವಿದಾಯ ಹೇಳಬೇಕಾದಂಥ ಹೊತ್ತಿನಲ್ಲಿ ಆ ಸಾಧಕಿಯ ಮನಸ್ಸಲ್ಲಿ ಅದೆಷ್ಟು ಸಂಕಟ ಎದ್ದಿತೋ ಗೊತ್ತಿಲ್ಲ. ಆದ್ರೆ ಆಕೆ ಇನ್ನು ಮುಂದೆ ಅಖಾಡಕ್ಕಿಳಿಯೋದಿಲ್ಲ. ಒಲಿಂಪಿಕ್ಸ್ನಲ್ಲಿ ಪದಕ ವಂಚಿತ ವಿನೇಶ್ ಇನ್ನು ಕುಸ್ತಿ ಆಡೋದಿಲ್ಲ ಅಂತ ಪ್ರಕಟಿಸಿದ್ದು ಇಡೀ ದೇಶಕ್ಕೇನೆ ತೀವ್ರ ನೋವು ತಂದಿದೆ. ವಿನೇಶ್ ಜೀವನದ ಈ ಅತ್ಯಂತ ಕಠಿಣ ನಿರ್ಧಾರಕ್ಕೆ ಕಾರಣವಾದಂಥ ಅಂಶಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈಗ ವಿಷಯಕ್ಕೆ ಬರೋಣ. Vinesh Phogat ಕುಸ್ತಿಯಿಂದ ನಿವೃತ್ತರಾಗಿದ್ದಾರೆ. ನಾನು ಸೋತಿದ್ದೇನೆ, ನಿನ್ನ ಕನಸು ನನ್ನ ಧೈರ್ಯ ಎಲ್ಲವೂ ಭಗ್ನವಾಗಿದೆ, ಇದಕ್ಕಿಂತ ಹೆಚ್ಚು ಶಕ್ತಿ ನನಗಿಲ್ಲ ಅಂತ ನಿವೃತ್ತಿ ಘೋಷಿಸುತ್ತಲೇ ಅಮ್ಮನಿಗೆ ಕಳಿಸಿರುವಂತಹ ಸಂದೇಶದಲ್ಲಿ ಹೇಳಿದ್ದಾರೆ. ವಿನೇಶ್ಗೆ ಒಲಿಂಪಿಕ್ಸ್ ಅಂಗಳದಲ್ಲಿ ಅನ್ಯಾಯವಾದ ಬಳಿಕ ಅವರ ನಿವೃತ್ತಿಯ ಘೋಷಣೆ ಭಾರತದ ಕ್ರೀಡೆಯ ಪಾಲಿಗೆ ಆಘಾತ ತಂದಿದೆ. ದೇಶದ ಹೆಮ್ಮೆಯ ಕ್ರೀಡಾಪಟು Vinesh Phogat ಇನ್ನು ಮುಂದೆ ಕುಸ್ತಿ ಕಣದಲ್ಲಿ ಇರೋದಿಲ್ಲ. ಒಂದು ದೊಡ್ಡ ಪಿತೂರಿಗೆ ಬಲಿಯಾದ ಬೆನ್ನಲ್ಲೇ ಅವರು ಕುಸ್ತಿಗೆ ವಿದಾಯವನ್ನ ಹೇಳಿದ್ದಾರೆ. 29 ವರ್ಷದ ವಿನೇಶ್ ತನ್ನ ಅತ್ಯಂತ ಪ್ರೀತಿಯ ಕುಸ್ತಿಯಿಂದ ದೂರವಾಗುವಂತಹ ನಿರ್ಧಾರವನ್ನು ಘೋಷಿಸಿದ್ದಾರೆ. ಬಾಲ್ಯದಿಂದಲೂ ಕುಸ್ತಿ ಆಕೆಯ ಬದುಕಿನ ಒಂದು ಭಾಗನೇ ಆಗಿತ್ತು. ಒಲಿಂಪಿಕ್ ಅಂಗಳದಲ್ಲಿ ವಿನೇಶ್ ಅನರ್ಹವಾದದ್ರ ಹಿಂದೆ ಅವರ ಸಹಾಯಕ ಸಿಬ್ಬಂದಿಯಿಂದ ಹಿಡಿದು ಒಲಿಂಪಿಕ್ ಸಂಸ್ಥೆ, ಕುಸ್ತಿ ಸಂಸ್ಥೆ ಹಾಗೂ ಕೇಂದ್ರ ಸರ್ಕಾರ ಪಾತ್ರದ ಬಗ್ಗೆ ಪ್ರಶ್ನೆಗಳು ಹೇಳ್ತಾ ಇವೆ. ನಿವೃತ್ತಿ ಘೋಷಿಸುವಾಗ ವಿನೇಶ್ ತನ್ನ ತಾಯಿಯನ್ನ ನೆನೆದಿದ್ದಾರೆ. ವಿನೇಶ್ 9 ವರ್ಷದವರಿದ್ದಾಗಲೇ ಆಕೆಯ ತಂದೆಯನ್ನ ಜಮೀನ್ ವಿವಾದವೊಂದರಲ್ಲಿ ಗುಂಡಿಕ್ಕಿ ಕೊಲೆ ಮಾಡಲಾಗಿತ್ತು. ಆಗ ವಿನೇಶ್ ಹಂಬಲಿಸಿದಂತಹ ಕುಸ್ತಿ ಕ್ರೀಡೆಯಲ್ಲಿ ದಾರಿ ಕಂಡುಕೊಳ್ಳೋದಿಕ್ಕೆ ಬೆಂಬಲವಾಗಿ ನಿಂತಿದ್ದವರು ಆಕೆಯ ತಾಯಿ. ಹಾಗಾಗಿನೇ ನಿವೃತ್ತಿ ಘೋಷಿಸುವಾಗ ನನ್ನನ್ನು ಕ್ಷಮಿಸು ಅಮ್ಮ ಅಂತ ವಿನೇಶ್ ಕೇಳ್ಕೊಂಡಿರೋದು. ನನ್ನನ್ನ ಕ್ಷಮಿಸಿ, ನಿಮ್ಮ ಕನಸು ನನ್ನ ಧೈರ್ಯ ಎಲ್ಲವೂ ಮುರಿದು ಹೋಗಿದೆ, ಈಗ ನನಗೆ ಇದಕ್ಕಿಂತ ಹೆಚ್ಚಿನ ಶಕ್ತಿ ಇಲ್ಲ. 2021-24ರ ಕುಸ್ತಿಗೆ ವಿದಾಯ, ಕ್ಷಮಿಸಿದ್ದಕ್ಕಾಗಿ ನಿಮ್ಮೆಲ್ರಿಗೂ ನಾನು ಋಣಿಯಾಗಿರ್ತೀನಿ ಅಂತ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ದಂಗಲ್ ಸಿನಿಮಾಗೆ ಸ್ಫೂರ್ತಿಯಾದಂಥ ಕುಟುಂಬಕ್ಕೆ ಸೇರಿದವರು Vinesh Phogat. ಗೀತಾ, ರಿತು, ಬಬಿತಾ ಸೋದರಿಯರ ಪರಿವಾರದ ವಿನೇಶ್ ನಿವೃತ್ತಿಯಾಗುವಾಗ ಸೋತಿದ್ದಾರೆ ಅಂತ ಅನಿಸೋದೇ ಇಲ್ಲ. ಪದಕ ಬಂದಿರಲಿ ಅಥವಾ ಬರದೇ ಇರಲಿ, ಆಕೆ ಈಗ ಭಾರತದ ಅತ್ಯಂತ ಶ್ರೇಷ್ಠ ಜಾಗತಿಕ ಕುಸ್ತಿಪಟು ಅನ್ನುವಂಥ ಮನ್ನಣೆಗೆ ಪಾತ್ರರಾಗಿದ್ದಾರೆ. ವಿನೇಶ್ ತಂದೆ ರಾಜಪಾಲ್ ಫೋಗಟ್ ಸಾವಿನ ಬಳಿಕ ದೊಡ್ಡಪ್ಪ ಮಹಾವೀರ್ ಸಿಂಗ್ ಫೋಗಟ್ ಅವರೇ ವಿನೇಶ್ ಅವರ ತರಬೇತುದಾರರಾಗಿದ್ದವರು. ವಿನೇಶ್ ಇವತ್ತು ಅನರ್ಹರಾಗಿರಬಹುದು, ಅವ್ರಿಗೆ ಸಿಗಲೇಬೇಕಾಗಿದ್ದಂಥ ಒಲಿಂಪಿಕ್ಸ್ ಪದಕ ಕೈ ತಪ್ಪಿ ಹೋಗಿರಬಹುದು, ಆದ್ರೆ ಕೋಟ್ಯಾಂತರ ಭಾರತೀಯ ಹೃದಯವನ್ನ ಅವ್ರು ಗೆದ್ದಿದ್ದಾರೆ. ಅವ್ರು ಗೆದ್ದಂಥ ಆ ಆಟವನ್ನ ವೀಕ್ಷಿಸಿದವರು ಅದನ್ನ ಯಾವತ್ತೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ.
ಗೀತಾ ಫೋಗಟ್ ಅವರು ಟ್ವೀಟ್ ಮಾಡಿರುವಂತಹ ಮಾತು ಇಲ್ಲಿ ಬಹಳ ಗಮನಾರ್ಹವಾಗಿದೆ. ಸೋದರಿ ವಿನೇಶ್, ನೀವು ಈ ದೇಶಕ್ಕಾಗಿ ಮಾಡಿರುವಂತಹ ಸೇವೆಗಾಗಿ ನಾವೆಲ್ಲರೂ ನಿಮ್ಗೆ ಋಣಿಗಳು. ನಿಮ್ಮ ಈ ಚೈತನ್ಯ, ಸಂಘರ್ಷ ಹಾಗೂ ಕೊಡುಗೆಯನ್ನ ನಮ್ಮ ದೇಶ ಶತಮಾನಗಳ ಕಾಲ ನೆನಪಿಡಲಿದೆ. ನೀವು ಇಡೀ ದೇಶದ ಹುಡುಗಿಯರ ಪಾಲಿಗೆ ಸ್ಫೂರ್ತಿಯಾಗಿದ್ದೀರಿ. ನೀವು ಈ ರೀತಿ ಕುಸ್ತಿಗೆ ವಿದಾಯ ಹೇಳಿದ್ದು ನಮ್ಮ ಇಡೀ ಕುಟುಂಬಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಬಹಳ ಬೇಸರದ ವಿಷಯ ಅಂತ ಹೇಳಿದ್ದಾರೆ ಗೀತಾ ಫೋಗಟ್. ಇನ್ನೋರ್ವ ಕುಸ್ತಿಪಟು ಸಂಗೀತಾ ಫೋಗಟ್ ಕೂಡ ಟ್ವೀಟ್ ಮಾಡಿ, ನಾವು ಬಾಲ್ಯದಿಂದಲೂ ನೋಡ್ತಾ ಬಂದಿದ್ದು ಪ್ರತಿಯೊಂದು ಸರಿಯಾದ ವಿಷಯಕ್ಕಾಗಿ ಹೋರಾಡುವ ಹಾಗೂ ಪ್ರತಿ ಸೋಲಿನ ಬಳಿಕ ಮತ್ತೆ ಎದ್ದು ಬರುವಂತಹ ವಿನೇಶ್ರನ್ನ. ಆದ್ರೆ ಇವತ್ತು ನೀವು ವಿದಾಯ ಹೇಳಿರೋದನ್ನ ನೋಡಿ ನಿಮಗೆ ಸ್ಥೈರ್ಯ ತುಂಬುವಂತ ಸಾಮರ್ಥ್ಯ ನಮಗೂ ಇಲ್ಲ. ನಾವೀಗ ಅಷ್ಟೊಂದು ದುಃಖದಲ್ಲಿದ್ದೀವಿ, ನೀವೊಬ್ಬ ಮಹಾನ್ ಕ್ರೀಡಾಪಟುವಾಗಿದ್ದೀರಿ ಅಂತ ಹೇಳಿದ್ದಾರೆ. ಕುಸ್ತಿಪಟು ಬಜರಂಗ್ ಪೂನಿಯಾ ಕೂಡ ಟ್ವೀಟ್ ಮಾಡಿ, ವಿನೇಶ್ ನೀವು ಸೋತಿಲ್ಲ, ನಿಮ್ಮನ್ನ ಸೋಲಿಸಲಾಗಿದೆ, ನೀವು ನಮ್ಮ ಪಾಲಿಗೆ ವಿಜೇತರೇ ಆಗಿರ್ತೀರಿ, ನೀವು ಈ ಭಾರತದ ಹೆಮ್ಮೆಯ ಮಗಳು ಮಾತ್ರ ಅಲ್ಲ, ಭಾರತದ ಅಭಿಮಾನವಾಗಿದ್ದೀರಿ ಅಂತ ಹೇಳಿದ್ದಾರೆ. ಸ್ವತಃ ಒಲಿಂಪಿಕ್ಸ್ ಚಿನ್ನ ವಿಜೇತ ಅಭಿನವ್ ಬಿಂದ್ರಾ ಅವರು Vinesh Phogat ಅವರನ್ನ ತನ್ನ ಹಾಗೂ ಇಡೀ ದೇಶದ ಪಾಲಿನ ಸ್ಫೂರ್ತಿ ಅಂತ ಹಾಡಿ ಹೊಗಳಿದ್ದಾರೆ. ನಿಮ್ಮ ಹೋರಾಟ, ನಿಮ್ಮ ಸೋಲೊಪ್ಪದ ಛಲ, ನಿಮ್ಮ ಸಾಹಸ ನಮ್ಮೆಲ್ಲರಿಗೂ ಸದಾ ಪ್ರೇರಣೆಯಾಗಲಿದೆ. ಶೋಕೇಸಿನಲ್ಲಿ ಇಡುವಂಥ ಪದಕಕ್ಕಿಂತ ದೇಶದ ಪ್ರತಿಯೊಬ್ಬನೂ ಹೇಳ್ಕೊಳ್ಳುವ ನಿಮ್ಮ ಸಾಧನೆ ಅಮೋಘವಾದುದು ಅಂತ ಹೇಳಿದ್ದಾರೆ ಅಭಿನವ್ ಬಿಂದ್ರಾ. ವಿನೇಶ್ ಜನಿಸಿದ್ದು 1994ರ ಆಗಸ್ಟ್ 25ರಂದು ಹರಿಯಾಣದಲ್ಲಿ. ಶ್ರೀಮಂತ ಕುಸ್ತಿ ಸಂಪ್ರದಾಯವುಳ್ಳ ಕುಟುಂಬದಿಂದ ಬಂದವರು ವಿನೇಶ್. ಅವ್ರ ತಂದೆ ರಾಜಪಾಲ್ ಫೋಗಟ್ ಮತ್ತು ಅವ್ರ ಸೋದರ ಸಂಬಂಧಿಗಳಾದಂತಹ ಗೀತಾ, ರಿತು, ಬಬಿತಾ ಸೋದರಿಯರು ಕುಸ್ತಿಯ ಬೇರೆ ಬೇರೆ ಶ್ರೇಣಿಗಳಲ್ಲಿ ಸಾಧನೆಯನ್ನ ಮಾಡಿದವರು. ವಿನೇಶ್ ಸಹೋದರಿ ಪ್ರಿಯಾಂಕಾ ಕೂಡ ಕುಸ್ತಿಪಟು. ವಿನೇಶ್ ಸಾಧನೆ ಹಾದಿ ಉದ್ದಕ್ಕೂ ಕಂಟಕಗಳನ್ನ ಎದುರಿಸುತ್ತಲೇ ಬಂದವರು, ಸವಾಲುಗಳನ್ನೆಲ್ಲ ಮೀರಿ ಸಾಧಿಸಿದವರು. 2016ರ ರಿಯೋ ಒಲಿಂಪಿಕ್ಸ್ನಲ್ಲಿ ಸ್ನಾಯು ಸೆಳೆತದಿಂದಾಗಿ ಉಂಟಾದಂತಹ ಗಾಯದಿಂದಾಗಿ ಅವರ ವೃತ್ತಿ ಜೀವನ ಬಹುತೇಕ ಮುಗದೇ ಹೋದ ಹಾಗಿತ್ತು. ಆದ್ರೆ ದಿಟ್ಟೆ ವಿನೇಶ್ ಹಿಂಜರಿಯಲಿಲ್ಲ, ಮತ್ತೆ ಬಂದ್ರು. ಒಲಿಂಪಿಕ್ಸ್ಗೆ ಮೊದಲು ಫಿಟ್ನೆಸ್ ಅನ್ನ ಮರಳಿ ಪಡೆದ್ರು. ವಿವಿಧ ತೂಕದ ವಿಭಾಗಗಳಲ್ಲಿ ಸ್ಪರ್ಧಿಸಿ ಅಂತಿಮವಾಗಿ ಪ್ಯಾರಿಸ್ ಒಲಿಂಪಿಕ್ಸ್ ಕೋಟಾ ಸ್ಥಾನವನ್ನ ಗಿಟ್ಟಿಸಿಕೊಂಡ್ರು. ಸತತ 3 ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದಂತಹ ಮೊದಲ ಭಾರತೀಯ ಮಹಿಳಾ ಕುಸ್ತಿಪಟು ಅನ್ನುವಂಥ ಹೆಗ್ಗಳಿಕೆ ಕೂಡ ಅವ್ರದ್ದಾಗಿದೆ. ವಿನೇಶ್ ಸಾಧನೆಗಳ ಬಗ್ಗೆ ಹೇಳೋದಾದ್ರೆ ಕಾಮನ್ವೆಲ್ತ್ ಮತ್ತು ಏಷ್ಯನ್ ಗೇಮ್ಸ್ ಎರಡರಲ್ಲೂ ಚಿನ್ನದ ಪದಕಗಳನ್ನ ಗೆದ್ದಂತಹ ಮೊದಲ ಭಾರತೀಯ ಮಹಿಳೆ ಅನ್ನುವಂಥ ಹೆಗ್ಗಳಿಕೆ ಅವ್ರದ್ದು. ವಿಶ್ವ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ 2 ಕಂಚಿನ ಪದಕಗಳನ್ನ ಗೆದ್ದಿದ್ದಾರೆ. ಈವರೆಗಿನ ಪಂದ್ಯಗಳಲ್ಲಿ ಅವ್ರು ಗೆದ್ದಿರುವಂತಹ ಪದಕಗಳು 5 ಚಿನ್ನ, 3 ಬೆಳ್ಳಿ ಹಾಗೂ 7 ಕಂಚು. ವಿನೇಶ್ ಗೆದ್ದಾಗ ಟ್ವೀಟ್ ಮಾಡದೆ ಅನರ್ಹತೆಯ ಬಗ್ಗೆ ಟ್ವೀಟ್ ಮಾಡುವಂತಹ ಪ್ರಧಾನಿ ಬಳಸಿದ್ದು ಸಹಾನುಭೂತಿಯ ಶಬ್ದಗಳಾದ್ರೂ ಅಲ್ಲಿ ಸಹಾನುಭೂತಿಯ ಧ್ವನಿ ಇರಲಿಲ್ಲ. ಗೆಲುವನ್ನ ಸಂಭ್ರಮಿಸದೇ ಇದ್ದವರು ಅನರ್ಹತೆಗೆ ಸಾಂತ್ವನ ಹೇಳ್ತಾ ಇದ್ದದ್ರಲ್ಲಿ ರಾಜಕೀಯ ಮಾತ್ರ ಕಾಣಿಸ್ತಾ ಇತ್ತು. ವಿನೇಶ್ಗಾಗಿ ಸರ್ಕಾರ ಎಷ್ಟು ಖರ್ಚು ಮಾಡಿದೆ ಅಂತ ಸಂಸತ್ತಿನಲ್ಲಿ ಲೆಕ್ಕ ಕೊಟ್ಟಿದ್ದಂಥ ಕ್ರೀಡಾ ಮಂತ್ರಿ ವಿನೇಶ್ ನಿವೃತ್ತಿಯ ಬಗ್ಗೆ ಒಂದಕ್ಷರದ ಪ್ರತಿಕ್ರಿಯೆಯನ್ನು ಕೂಡ ಕೊಡ್ಲಿಲ್ಲ. ಇವರ ಕಾಳಜಿ, ಕಳಕಳಿಯ ಬಣ್ಣ ಈ ನಡವಳಿಕೆಗಳಿಂದಲೇ ಬಯಲಾಗ್ತಾ ಇದೆಯಲ್ವಾ? ಕ್ರೀಡಾ ಸಚಿವ ಮನ್ಸುಖ್ ಮಾಂಡವೀಯ ಅವರೇ ತಿಳಿಸಿರೋ ಹಾಗೆ ಪ್ಯಾರಿಸ್ ಒಲಿಂಪಿಕ್ಸ್ಗಾಗಿ ಸರ್ಕಾರ ವಿನೇಶ್ ಅವರಿಗೆ ಮಾಡಿದಂಥ ಆರ್ಥಿಕ ಸಹಾಯ 70,45,775 ರೂಪಾಯಿ. 2020ರ ಟೋಕಿಯೋ ಒಲಿಂಪಿಕ್ಸ್ಗಾಗಿ ನೀಡಲಾಗಿದ್ದಂಥ ನೆರವು 1,13,98,224 ರೂಪಾಯಿ.
4 ವರ್ಷಗಳ ನಂತರ ಮಾಡಿದಂಥ ಖರ್ಚು 30 ಲಕ್ಷದಷ್ಟು ಕಡಿಮೆ ಅನ್ನೋದು ಅಚ್ಚರಿ ಹುಟ್ಟಿಸ್ತಾ ಇದೆ ಇಲ್ಲಿ. ಈ ಬೆಲೆ ಏರಿಕೆಯ ಕಾಲದಲ್ಲಿ 2 ಒಲಿಂಪಿಕ್ಸ್ ನಡುವೆ 30 ಲಕ್ಷ ಖರ್ಚು ಹೇಗೆ ಕಡಿಮೆ ಆಯಿತು? 2023ರಲ್ಲಿ ರಾಷ್ಟ್ರೀಯ ಕುಸ್ತಿ ಒಕ್ಕೂಟದ ಮಾಜಿ ಮುಖ್ಯಸ್ಥರ ವಿರುದ್ಧ ಪ್ರತಿಭಟನೆಯಲ್ಲಿ 40 ದಿನಗಳು ಕಳೆದು ಹೋಗಿದ್ವು. ವಿನೇಶ್, ಬಜರಂಗ್ ಪೂನಿಯಾ, ಸಾಕ್ಷಿ ಮಲಿಕ್ ಮತ್ತು ಇತರ ಹಲವಾರು ಪ್ರಮುಖ ಕುಸ್ತಿಪಟುಗಳು ದಿಲ್ಲಿಯ ಜಂತರ್ ಮಂತರ್ನಲ್ಲಿ WFI ಮಾಜಿ ಅಧ್ಯಕ್ಷ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದರು. ಇದೆಲ್ಲದರ ನಡುವೆಯೂ ಕಠಿಣ ಅರ್ಹತಾ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಒಲಿಂಪಿಕ್ಸ್ ಅಂಗಳ ಮುಟ್ಟಿದ್ರು ವಿನೇಶ್. ಒಂದೇ ದಿನದಲ್ಲಿ 3 ಪಂದ್ಯಗಳನ್ನ ಗೆದ್ದದಂತೂ ಬೆರಗುಗೊಳಿಸೋ ಹಾಗಿತ್ತು. ಪ್ರೀ ಕ್ವಾರ್ಟರ್ ಫೈನಲ್ನಲ್ಲಿ ಹಾಲಿ ಚಾಂಪಿಯನ್, ವಿಶ್ವದ ನಂಬರ್ 1 ರೆಸ್ಲರ್, ಈವರೆಗೂ ಯಾವುದೇ ಪಂದ್ಯ ಸೋಲದ ಜಪಾನ್ನ ಯುಇ ಸುಸಾಕಿ ವಿರುದ್ಧ ಗೆದ್ದು ಎಲ್ಲರ ಸಂಭ್ರಮಕ್ಕೆ ಕಾರಣರಾಗಿದ್ರು. ಅದಾದ ನಂತರ ಕ್ವಾರ್ಟರ್ ಫೈನಲ್ನಲ್ಲಿ ಉಕ್ರೇನ್ನ ಒಕ್ರಾನ ಲಿವೆಚ್ ವಿರುದ್ಧ ಗೆದ್ದಿದ್ರು. ರಾತ್ರಿ ನಡೆದ ಸೆಮಿಫೈನಲ್ನಲ್ಲಿ ಕ್ಯೂಬಾದ ಯುಸ್ನೆಲಿಸ್ ಗುಜ್ಮಾನ್ ಅವರನ್ನ ಮಣಿಸಿ ಫೈನಲ್ ಪ್ರವೇಶಿಸಿದ್ರು. ಅಷ್ಟೆಲ್ಲ ಸಾಧಿಸಿದಂತಹ ಕುಸ್ತಿಪಟುವಿಗೆ ಕಡೆಗೆ 100 ಗ್ರಾಂ ಹೆಚ್ಚು ತೂಕ ಅನ್ನೋದು ಅರ್ಹತೆಯ ಸಂಕಟವನ್ನ ತಂದಿಟ್ಟಿತ್ತು. ಗೀತಾ ಫೋಗಟ್ ಮತ್ತು ಬಬಿತಾ ಕುಮಾರಿ ಕುರಿತು ದಂಗಲ್ ಸಿನಿಮಾ ಬಂದಿತ್ತು. ಈ ದಂಗಲ್ ಇನ್ನೊಂದು ಸೀಕ್ವೆಲ್ ಬರಬೇಕು ಅನ್ನುವಂಥ ಚರ್ಚೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಾ ಇದೆ. ಈ ನಡುವೆನೆ ತಮಗೆ ಜಂಟಿ ಬೆಳ್ಳಿ ಪದಕ ಸಿಗಬೇಕು ಅನ್ನುವಂಥ ವಿನೇಶ್ ಮನವಿಗೆ ಕ್ರೀಡಾ ನ್ಯಾಯಾಲಯ ಹೇಗೆ ಸ್ಪಂದಿಸುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಏನೇ ಇದ್ರೂ ಪದಕವನ್ನು ಮೀರಿದಂಥ ಅಮೋಘ ಗೆಲುವು ವಿನೇಶ್ ಅವ್ರದ್ದಾಗಿದೆ ಅನ್ನೋದನ್ನ ಮಾತ್ರ ಇಲ್ಲಿ ನಾವು ಹೇಳಲೇಬೇಕು. Vinesh Phogat ಭಾರತ ಹಾಗೂ ಭಾರತೀಯರ ಪಾಲಿಗೆ ಯಾವತ್ತಿಗೂ ಕೂಡ ಚಾಂಪಿಯನ್ ಆಗಿರಲಿದ್ದಾರೆ, ಹೊಳಪು ಕಳೆದುಕೊಳ್ಳದ ಬಂಗಾರವಾಗಿರಲಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.